ನಮಸ್ಕಾರ. ಕೋಳಿ ಎಸ್ರು ಮತ್ತು 17 ಎಂಟು ಈ ಎರಡೂ ಸಿನಿಮಾಗಳ ಚಿತ್ರಕರ್ಮಿಗಳು ಸೇರಿಕೊಂಡು ಒಂದು ವೆಬ್ಸೈಟನ್ನು ಓಪನ್ ಮಾಡಿದ್ದಾರೆ. ಅದು ಪರಸ್ಪರ.ಲೈವ್ ಅಂತ. ಇದೊಂದು ವಿನೂತನವಾದಂಥ ಪ್ರಯತ್ನ ಕನ್ನಡದಲ್ಲಿ. ಅಂದರೆ ಸಿನಿಮಾ ಬಿಡುಗಡೆಗೆ ಅವರದ್ದು ಕ್ರೌಡ್ ಫಂಡಿಂಗನ್ನು ಮಾಡ್ತಾಯಿದ್ದಾರೆ. ಅಂದರೆ ಸಮೂಹಗಳಿಂದ ಒಂದಷ್ಟು ಹಣವನ್ನು ದೇಣಿಗೆಯಾಗಿ ಸ್ವೀಕರಿಸ್ತಾ ಇದ್ದಾರೆ. ಹಾಗೆಯೇ ಮೊದಲೇ ಟಿಕೆಟನ್ನು ಮಾರಿ ಸಿನಿಮಾವನ್ನು ಬಿಡುಗಡೆ ಮಾಡ್ತಾಯಿದ್ದಾರೆ. ಆ ಥರದ್ದೇನೋ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ನೋಡಿ, ವೆಬ್ಸೈಟ್ ಓಪನ್ ಆಗಿದೆ. ಅದರಲ್ಲಿ ಡೀಟೇಲಾಗಿ ಎಲ್ಲವನ್ನು ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಕೂಡ ಬರ್ತಿದ್ದಾರೆ. ಅದೊಂದು ಖುಷಿಯಾಗುತ್ತೆ ನಿಜಕ್ಕೂ. ಯಾಕೆ ನಾವು ಈ ಥರ ಮಾಡ್ತಾಯಿದ್ದೀವಿ, ಏನೇನು ಆಗ್ತಾಯಿದೆ ಕನ್ನಡ ಚಿತ್ರರಂಗದಲ್ಲಿ, ಈ ತರಹದ ಚಿಕ್ಕ ಪುಟ್ಟ ಸಿನಿಮಾಗಳನ್ನು ಅಥವಾ ಸ್ಟಾರ್ ರಹಿತ ಸಿನಿಮಾಗಳನ್ನು ಯಾವ ರೀತಿ ಪ್ರಮೋಟ್ ಮಾಡಬೇಕು, ಯಾವ ರೀತಿ ಜನರಿಗೆ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಬರೆದಿದ್ದಾರೆ. ನೀವು ಡೀಟೇಲಾಗಿ ಓದ್ಬೋದು ಅದನ್ನು. ನೋಡಿ, ಎಲ್ಲ ಇದೆ. ಸೊ ಈ ಫಂಡ್ ಸುಮಾರು 20 ಲಕ್ಷಗಳ ಟಾರ್ಗೆಟನ್ನು ಇಟ್ಕೊಂಡಿದ್ದಾರೆ ಅವರು ಫಂಡ್ಗೋಸ್ಕರ. ಇಲ್ಲಿ ಎರಡು ರೀತಿ ಆಪ್ಷನ್ ನಮಗೆ ಕೊಟ್ಟಿದ್ದಾರೆ. ಅಂದರೆ ನಮ್ಮ ವೆಬ್ಸೈಟ್ ನೋಡಿದವರಿಗೆ, ಸಿನಿಮಾ ಪ್ರೇಮಿಗಳಿಗೆ, ಪ್ರೇಕ್ಷಕರಿಗೆ ಎರಡು ರೀತಿ ಆಪ್ಷನ್ ಕೊಟ್ಟಿದ್ದಾರೆ. ಒಂದು ಟಿಕೆಟನ್ನು ತೊಗೊಂಡು ನೋಡುವಂಥವ್ರು, ಇನ್ನೊಂದು ದೇಣಿಗೆನ ಕೊಟ್ಟು ಹೆಲ್ಪ್ ಮಾಡೋವಂಥವ್ರು ಅಂತ. ಅದರ ಬಗ್ಗೆ ಕೂಡ ಡೀಟೇಲ್ಸ್ ಇದೆ ಇದರಲ್ಲಿ. ಅದರಿಂದ ಯಾವ ರೀತಿ ನಮಗೆ ಲಾಭ ಆಗುತ್ತೆ, ಅದರ ರಿಟರ್ನ್ಸ್ ಹೇಗೆ ಬರುತ್ತೆ, ನಾವು ದುಡ್ಡು ಕೊಡೋದು ನಮಗೇನು ಸಿಗುತ್ತೆ ಅದ್ರ ಬಗ್ಗೆ. ಸೊ ಇದು ಫಸ್ಟೇ ಟಿಕೆಟ್ ತೊಗೋಬೇಕಾಗುತ್ತೆ. 400 ರುಪೀಸನ್ನು ಕೊಟ್ಟು ಎರಡೂ ಸಿನಿಮಾಗಳನ್ನ ನೋಡಬಹುದು. ಯಾವುದೇ ಮಲ್ಟಿಪ್ಲೆಕ್ಸಲ್ಲಿ, ಅಂದರೆ ಬಿಡುಗಡೆ ಮಾಡಿದಂತಹ ಮಲ್ಟಿಪ್ಲೆಕ್ಸಲ್ಲಿ ನೋಡ್ಬೋದು ಅಂತ ಹೇಳಿದ್ದಾರೆ. ನಿಜಕ್ಕೂ ನನಗೆ ಖುಷಿಯಾಗುತ್ತೆ. ಯಾಕಪ್ಪ ಅಂತಂದರೆ ಈ ತರಹದ ಒಂದು ಪ್ರಯತ್ನಗಳಿಂದನೇ ಕೂಡ ನಾವು ಕನ್ನಡ ಚಿತ್ರರಂಗವನ್ನು, ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ನೋಡೋ ಹಾಗೆ ಮಾಡ್ಬೋದು. ಇಲ್ಲವಾದರೆ ಕಷ್ಟ ಆಗುತ್ತೆ. ಸದ್ಯದ ಮಟ್ಟಿಗೆ ಕನ್ನಡದ ಪ್ರೇಕ್ಷಕ ನಾನು ಗಮನಿಸಿದ ಮಟ್ಟಿಗೆ ಪ್ರತಿ ವಾರ ನಾನು ಸಿನಿಮಾ ಮಂದಿರಕ್ಕೆ ಹೋಗ್ತೀನಿ, ಚಿತ್ರಮಂದಿರಕ್ಕೆ ಹೋಗ್ತೀನಿ. ಅಲ್ಲಿ ನಿಜಕ್ಕೂ ಬೇಸರ ಏನಪ್ಪ ಅಂದರೆ ತುಂಬ ಬೆರಳೆಣಿಕೆಯ ಸಿನಿಮಾಗಳು ಪ್ರೇಕ್ಷಕರು ಇರ್ತಾರೆ. ಯಾಕೆ ಹೀಗಾಗುತ್ತೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ನಮಸ್ಕಾರ.